ಭಾರತದ ಜನರ ಪುರಾತನ ಕಾಲದಿಂದ ಹಿಡಿದು ಈಗಿನ ತನಕನೂ ಯಾವುದೂ ಬೇರೆ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡಲಿಲ್ಲ ಅಂದ್ರೂ ಗೋಲ್ಡ್ನಾಗ ಮಾಡೇ ಮಾಡ್ತಾರ. ಜಗತ್ತದ ಒಂದೊಂದು ದೇಶಗಳದ ವೀಕ್ಷಕರೇ ಗೋಲ್ಡ್ ರಿಸರ್ವ್ ಇರಂಗಿಲ್ಲ, ಅಷ್ಟು ಭಾರತದ ಜನರ ಕಡೆ ಗೋಲ್ಡ್ ಐತಿ. ಗೋಲ್ಡ್ನಾಗ ಹೂಡಿಕೆ ಮಾಡಕ್ ವೀಕ್ಷಕರೇ ಭಾರತದ ಜನರ ಭಾಳ ಇಚ್ಛೆ ಪಡ್ತಾರ ಮತ್ತು ಗೋಲ್ಡನ್ನ ಭಾಳ ಪ್ರೀತಿಸ್ತಾರ. ಆದ ಕಾರಣ ವೀಕ್ಷಕರೇ ಪುರಾತನ ಕಾಲದಿಂದ ಗೋಲ್ಡ್ನಾಗ ಹೂಡಿಕೆ ಮಾಡೋ ವಿಧಾನಗಳನ್ನು ಚೇಂಜ್ ಆಕೋಂತ ಬಂದಾವ. ಈಗಿನ ಡಿಜಿಟಲ್ ಕಾಲ್ನಾಗ್ರೆ ಡಿಜಿಟಲ್ ಗೋಲ್ಡ್ ವೀಕ್ಷಕರೇ ಡಿಮಾಂಡ್ ಮತ್ತು ಭಾಳ ಜನ ಫಿಸಿಕಲ್ಕಿಂತನೂ ಡಿಜಿಟಲ್ ಗೋಲ್ಡ್ನಾಗನ ಹೂಡಿಕೆ ಮಾಡತ್ತಾರ. ಬಟ್ ಇದ ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡೋಕ್ಕಿಂತ ಮೊದಲು ಹುಷಾರಂತ ಸೆಬಿ ವಾರ್ನಿಂಗ್ ಮಾಡೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಡಿಜಿಟಲ್ ಗೋಲ್ಡ್ ಅಂದ್ರೆ ಏನಂತ ತಿಳ್ಕೊಳ್ಳೋನು, ಎದಕ್ ಭಾರತದ ಜನರ ಹೆವಿ ಡಿಜಿಟಲ್ ಗೋಲ್ಡ್ ಅನ್ನ ಬೈಯಿಂಗ್ ಮಾಡತ್ತಾರ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಈ ಡೇಟಾನ ನೋಡ್ಬೋದು ನೀವು. 2024ನ ಏನ್ ಟೋಟಲ್ ವೀಕ್ಷಕರೇ ಗೋಲ್ಡ್ ಅನ್ನ ಬೈಯಿಂಗ್ ಮಾಡ್ಯಾರ, 1.5 ಲ್ಯಾಕ್ ಕರೋಡ್ ಬೈಯಿಂಗ್ ಮಾಡ್ಯಾರ ಇಂಡಿಯಾನಾಗ ಒಂದ್ ವರ್ಷನಾಗ 2024ನಾಗ. ಅದ್ರಾಗ 13,888 ಕೋಟಿ ಡಿಜಿಟಲ್ ಗೋಲ್ಡ್ನಾಗನ ಹೂಡಿಕೆ ಆಗೈತಿ. ಅಂತಂದ್ರ ಟೋಟಲ್ ಓವರ್ ಆಲ್ ಭಾರತದ 2024ರದ ಗೋಲ್ಡ್ ಇನ್ವೆಸ್ಟ್ಮೆಂಟ್ದಾಗ 9.7% ಅಥವಾ 10% ಡಿಜಿಟಲ್ ಗೋಲ್ಡ್ನಾಗನ ಹೂಡಿಕೆ ಆಗೈತಿ. ಅದ ಕಾರಣ ವೀಕ್ಷಕರೇ ಜನರು ಯಾಕೆ ಡಿಜಿಟಲ್ ಗೋಲ್ಡ್ನ ಹೂಡಿಕೆ ಮಾಡತ್ತಾರ, ಅದ್ರಲ್ಲಿ ಇವ್ರಿಗೇನ್ ಬೆನಿಫಿಟ್ ಸಿಗತ್ತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟ್ಗ ಭಾಳ ಇಂಪಾರ್ಟೆಂಟ್ ಪಾಯಿಂಟ್, ಸೆಬಿ ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡೋಕ್ಕಿಂತ ಮೊದಲು ಎಚ್ಚರವಾಗಿರ್ರಿ, ಏನ್ ವಾರ್ನಿಂಗ್ ಕೊಟ್ಟೈತಿ, ಏನ್ ನೋಟಿಸನ್ನ ಜಾರಿ ಮಾಡಿತ್ತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋಣ. ಆದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ ವೀಕ್ಷಕರೇ. ಫಸ್ಟ್ ನಾವು ಡಿಜಿಟಲ್ ಗೋಲ್ಡ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಡಿಜಿಟಲ್ ಗೋಲ್ಡ್ ಅಂತಂದ್ರೆ ಇವ ಆನ್ಲೈನ್ ಅಥವಾ ಆ್ಯಪ್ ಬೇಸ್ಡ್ ವೀಕ್ಷಕರೇ ಸಿಸ್ಟಮ್ ಇರ್ತೈತಿ. ಅಂದ್ರೆ ನೀವು ಎಕ್ಸಾಂಪಲ್ ನಾವು ಹೇಳ್ಬೇಕಂದ್ರೆ ಫೋನ್ಪೇ ಆಗಲಿ ಅಥವಾ ಪೇಟಿಎಮ್ ಆಗಲಿ ಅಂಥವು ಹಲವಾರು ಆ್ಯಪ್ನಾಗ ನೀವು ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡ್ಬೋದು ಅಂತ ಆಪ್ಷನ್ಗಳು ಇರ್ತಾವ. ಆ ಆ್ಯಪ್ನಾಗ ಹೋಗಿ ನೀವು 10 ರೂಪಾಯಿದಿಂದ 100 ರೂಪಾಯಿದಿಂದನೂ ವೀಕ್ಷಕರೇ ಗೋಲ್ಡ್ನಾಗ ಹೂಡಿಕೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಈ ಎಕ್ಸಾಂಪಲ್ ತಿಳ್ಕೊಳ್ಳೋನು, ಒಂದು ಯಾವ್ದಾರ ಆ್ಯಪ್ ಐತಿ XYZ, ಆ ಆ್ಯಪ್ನಾಗ ಹೋಗಿ ನೀವು ಗೋಲ್ಡನ್ನು ಬಾಯ್ ಮಾಡ್ತೀರಿ ತಿಳ್ಕೊರಿ. ಡಿಜಿಟಲ್ ರೂಪ್ನಾಗ 1,000 ರೂಪಾಯಿದ ಗೋಲ್ಡ್ ಬಾಯ್ ಮಾಡಿರಿ ಅಂತಂದ್ರೆ ಆ ಆ್ಯಪ್ದ ಓನರ್ ಏನಿರ್ತಾರ ಅವ್ರೇನು ಕ್ಲೇಮ್ ಮಾಡ್ತಾರಂತಂದ್ರೆ, ನೀವು ಇಲ್ಲಿ 1,000 ರೂಪಾಯಿದ ಗೋಲ್ಡನ್ನು ಬಾಯ್ ಮಾಡ್ರ, ನಾ ಅಲ್ಲಿ ಫಿಸಿಕಲ್ 1,000 ರೂಪಾಯಿದ ಗೋಲ್ಡನ್ನು ಬಾಯ್ ಮಾಡ್ತೇನೆ, ಅದ ಕಾರಣ ಸೇಫ್ಟಿ ಭಾಳ ಐತಿ ಹಂಗೈತಿ ಅಂತನೂ ವೀಕ್ಷಕರೇ ಎಲ್ಲ ಜನರಿಗೆ ಈ ಆ್ಯಪ್ದವ್ರು ಹೇಳ್ತಾರ. ಅದ ಕಾರಣ ಭಾಳ ಜನರು ಏನು ಮಾಡತ್ತಾರ ಅಂತಂದ್ರೆ ಇಲ್ಲಿ ಸ್ವಲ್ಪ ರೊಕ್ಕದ್ಲೇನೋ ವೀಕ್ಷಕರು ಹೂಡಿಕೆ ಸ್ಟಾರ್ಟ್ ಮಾಡ್ಬೋದಾ, ಮತ್ತು ನಾವು ಹೂಡಿಕೆ ಮಾಡ್ರೆ ಅವ್ರು ಸೇಫ್ನು ಇರ್ತಾವ. ಈಗ ಮನ್ಯಾಗ ಫಿಸಿಕಲ್ ಗೋಲ್ಡ್ ತಂದು ಅಂತಂದ್ರೆ ತುಡುಗಾಗೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಬಟ್ ಡಿಜಿಟಲ್ ರೂಪ್ನಾಗ ನಾವು ಏನ್ರಿ ಗೋಲ್ಡನ್ನು ಬಾಯ್ ಮಾಡಿದ್ವು ಅಂತಂದ್ರೆ ಆ ಸೇಫ್ನು ಇರ್ತೈತೆ ಅಂತ ಜನರು ಯೋಚನೆ ಮಾಡತ್ರ, ಕಡಿಮೆ ಅಮೌಂಟ್ಲಿ ಹೂಡಿಕೆ ಮಾಡ್ಬೋದು ಅಂತಲೂ ನಾನು ನಿಮಗೆ ತಿಳಿಸೀನಿ. ಮತ್ತೊಂದು ಏನಂತಂದ್ರೆ ಈಗ ನೀವು 1,000 ರೂಪಾಯಿದ ಗೋಲ್ಡನ್ನು ಬಾಯ್ ಮಾಡಿರ ಅಂತ ತಿಳ್ಕೊರಿ ಆ ಆ್ಯಪ್ನಾಗ. ಆ ಆ್ಯಪ್ನಾಗನ ರಿಡೀಮ್ ಅಂತ ಆಪ್ಷನ್ ಇರ್ತೈತಿ. ರಿಡೀಮ್ ಮಾಡೋದ್ರಿಂದ ನೀವು ಗೋಲ್ಡ್ ಕಾಯಿನ್ಗಳನ್ನು ಅಥವಾ ಗೋಲ್ಡ್ ಜ್ಯುವೆಲ್ರಿಗಳನ್ನು ಅಥವಾ ಅದ ಗೋಲ್ಡನ್ನ ಬೇರೆದವ್ರಿಗೆ ಗಿಫ್ಟ್ ಮಾಡೋ ಆಪ್ಷನನ್ನು ಇರ್ತೈತಿ. ಮತ್ತು 24 ತಾಸು ಆ್ಯಪ್ ಸ್ಟಾರ್ಟ್ ಇರ್ತೈತಿ. ಅದ ಕಾರಣ ಯಾವಾಗನೂ ಹೂಡಿಕೆ ಮಾಡ್ಬೋದ, ಯಾವಾಗನೂ ರೊಕ್ಕ ತಕ್ಕೋಬೋದ. ಇವೆಲ್ಲ ಕಾರಣದಿಂದ, ಇವೆಲ್ಲ ಫೆಸಿಲಿಟೀಸ್ದಿಂದ, ಇವೆಲ್ಲ ವೀಕ್ಷಕರೇ ಏನು ಡಿಜಿಟಲ್ ಬೇಸ್ ಗೋಲ್ಡನ್ನ ಬಾಯ್ ಮಾಡೋದೆಲ್ಲ ಏನು ವಿಧಾನ ಸಿಕ್ಕಿದ ಜನರ್ಗ, ಅದರಿಂದ ವೀಕ್ಷಕರೇ ಭಾಳ ಜನರ ಈ ಡಿಜಿಟಲ್ ಗೋಲ್ಡಾಗ ಅಟ್ರಾಕ್ಟ್ ಆದ್ರ ಭಾಳ ಜನ ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡತ್ರ. ಯಾಕಂದ್ರೆ ಇವೆಲ್ಲ ಫೆಸಿಲಿಟೀಸ್ ಸಿಗೋದ್ರಿಂದ. ಈಗ ನಿಮಗೆ ಡಿಜಿಟಲ್ ಗೋಲ್ಡ್ ಅಂತ ತಿಳಿಸಿನಿ, ಮತ್ತೆ ಅದಕ್ಕೆ ಡಿಜಿಟಲ್ ಗೋಲ್ಡ್ನ ಹೂಡಿಕೆ ಮಾಡತ್ತಾರಂತ ಅದ್ರ ಬಗ್ಗೆನೂ ತಿಳಿಸಿನಿ. ಇದ ಕಾರಣ ವೀಕ್ಷಕರೇ ಪಾಪ್ಯುಲರ್ ಆದ ಭಾರತ್ನಾಗ. ಈಗ ಸೆಬಿ ಏನು ಹೇಳ್ತಿ ಡಿಜಿಟಲ್ ಗೋಲ್ಡ್ ಬಗ್ಗೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಸೆಬಿ ಏನು ವಾರ್ನಿಂಗ್ ಮಾಡಿತ್ತಂತಂದ್ರೆ, ಇದೇನು ಡಿಜಿಟಲ್ ಗೋಲ್ಡ್ ಅಂತ ಇದು ಸಿಸ್ಟಮ್ ಭಾರತ್ನಾಗ ರನ್ ಆಗತೈತಿ, ದೊಡ್ಡ ದೊಡ್ಡ ಆ್ಯಪ್ಗಳು ದೊಡ್ಡ ದೊಡ್ಡ ಕಂಪ್ನಿಗಳು ನಡೆಸಿದವ. ಇವೆಲ್ಲ ವೀಕ್ಷಕರೇ Security Contracts Regulation Act SCRA ಪ್ರಕಾರ ವೀಕ್ಷಕರೇ ಇಲ್ಲ. ಅದ ಕಾರಣ ಈ ಡಿಜಿಟಲ್ ಗೋಲ್ಡ್ ಆ್ಯಪ್ಗಳೇನಿದಾವ, ಕಂಪ್ನಿಗಳಿದಾವ, ಅವು ವೀಕ್ಷಕರೇ ಯಾವ ರೆಗ್ಯುಲೇಟೆಡ್ ಅಂದರ ಬರಂಗಿಲ್ಲ. ಅದ ಕಾರಣ ಕೌಂಟರ್ ಪಾರ್ಟಿ ರಿಸ್ಕ್ ಭಾಳ ಹೆಚ್ಚಾಗ್ತೈತಿ ಅಂತ ತಿಳಿಸಿರ. ಅಂದ್ರೆ ಈಗ ನಾವು ಸ್ಟಾಕ್ ಮಾರ್ಕೆಟ್ನಾಗ ಅದು ಹೂಡಿಕೆ ಮಾಡ್ತೇವೆ. ಸ್ಟಾಕ್ ಮಾರ್ಕೆಟ್ನಾಗ ನೀವು ಒಂದು ಸ್ಟಾಕನ್ನು ಯಾವುದೇ ಡಿಮ್ಯಾಟ್ ಅಕೌಂಟ್ಲೆ ಅಥವಾ ಯಾವುದೇ ಸ್ಟಾಕ್ ಮಾರ್ಕೆಟ್ ಬ್ರೋಕರೇಜ್ ಆ್ಯಪ್ ಇರ್ತವಲ್ಲ ರೀ XYZ, ಆ ಆ್ಯಪ್ಲೆ ಬಾಯ್ ಮಾಡಿರಿ ಅಂತ ತಿಳ್ಕೊರಿ. ತಪ್ಪೆ ಆ ಆ್ಯಪ್ ಏನ್ರೆ ಬಂದ್ ಆತನನ್ನು ನಿಮ್ಮ ಸ್ಟಾಕ್ಗಳು ನಿಮ್ಮ ಕಡೆ ಸೇಫನೇ ಇರ್ತಾವೆ. ಯಾಕಂದ್ರೆ ಅಲ್ಲಿ ಸೆಬಿ ಐತಿ ರೆಗ್ಯುಲೇಟ್ ಮಾಡಕ್ಕೆ ಸ್ಟಾಕ್ ಮಾರ್ಕೆಟನ್ನು. ಬಟ್ ವೀಕ್ಷಕರೇ, ಇವು ಡಿಜಿಟಲ್ ಗೋಲ್ಡ್ ಆ್ಯಪ್ ಏನಿದಾವ, ಈ ಥರ ನೀವು ಹೂಡಿಕೆ ಮಾಡಿರೋ ಅಂತ ತಿಳ್ಕೊರಿ ಡಿಜಿಟಲ್ ಗೋಲ್ಡ್ನಾಗ, ಅವೇನ್ರ ಆ್ಯಪ್ ಓಡಿ ಹೋದು ಅಥವಾ ಆ್ಯಪ್ ಏನ್ರೆ ಮುಚ್ಚಿದು ಅಂತಂದ್ರೆ ಅವ್ರ ರೊಕ್ಕ ನಿಮಗೆ ಸಿಗಂಗಿಲ್ಲ. ಇದಕ್ಕೆ ನಾವು ಕೌಂಟರ್ ಪಾರ್ಟಿ ಡಿಫಾಲ್ಟ್ ರಿಸ್ಕ್ ಅಂತೇವಿ. ಅದ ಕಾರಣ ವೀಕ್ಷಕರೇ ಸೆಬಿ ಇದ ವಾರ್ನಿಂಗ್ ಭಾರತದ ಜನರಿಗೆ ತಿಳಿಸಿರ. ನಾವೇನು ತಿಳಿಯತ್ತೇವ್ರಿ, ಭಾರತದ್ನಾಗ ಇಷ್ಟು ಈಸಿ ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡ್ಬೇಕಂತ ಎಲ್ಲ ನಾವು ಕಣ್ಣು ಮುಚ್ಚಿ ಬಾಯಿಂಗ್ ಮಾಡತ್ತೀವಿ. ಬಟ್ ಅದ ರೆಗ್ಯುಲೇಟೆಡ್ ಅಂದರ್ನಾಗ ಬರಂಗಿಲ್ಲ. ಏನೂ ಮೋಸ ಹೋದ್ರೂ ಏನೂ ಕಂಪ್ಲೇಂಟ್ ಕೊಡಕ್ಕೆ ಬರಂಗಿಲ್ಲ, ಏನೂ ಮಾಡಕ್ಕೆ ಬರಂಗಿಲ್ಲ, ಯಾವ ಎಂಕ್ವೈರಿನೂ ನಡ್ಸಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಇದು ಹೇಳಿದ ನಿನ್ನ SCRA ಪ್ರಕಾರ, ಆ್ಯಕ್ಟ್ ಪ್ರಕಾರ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಅದ ಕಾರಣ ಸೆಬಿದು ಒಂದು ವಾರ್ನಿಂಗ್ ಕೊಟ್ಟಿತ್ತ. ಮತ್ತೊಂದು ಏನಂತಂದ್ರೆ ಸೆಬಿ ಏನು ಹೇಳ್ತಂದ್ರೆ, ನೀವು ಅಷ್ಟ ಹೂಡಿಕೆ ಮಾಡೋದಿತ್ತಂದ್ರೆ ಗೋಲ್ಡ್ ETFನಾಗ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತೇವಲ್ಲ ರೀ ನಾವು, ಗೋಲ್ಡ್ ETF ಆಗಲಿ ಗೋಲ್ಡ್ ಬೀಸ್ ಆಗಲಿ ಅಂಥದ್ರನ್ನಾಗ ಹೂಡಿಕೆ ಮಾಡಿರಿ. ಅಲ್ಲಿ ಸೆಬಿ ಐತಿ ಇದೈತಿ, ಅಲ್ಲಿ ನಿಮಗೆ 24 ತಾಸು ಫೆಸಿಲಿಟಿ ಸಿಗಂಗಿಲ್ಲ. ಗೋಲ್ಡ್ ಇವೇನು ಡಿಜಿಟಲ್ ಗೋಲ್ಡ್ ಹೆಂಗೆ 24 ತಾಸು ಬಾಯ್ ಸೆಲ್ ಮಾಡ್ಬೋದು, ಬಟ್ ಆ ಥರ ಗೋಲ್ಡ್ ETFನಾಗ ಮಾಡಕ್ಕೆ ಬರಂಗಿಲ್ಲ. ಸ್ಟಾಕ್ ಮಾರ್ಕೆಟ್ ಯಾವಾಗ ಓಪನ್ ಇರ್ತೈತೆ ಅವಾಗ ನಾವು ವೀಕ್ಷಕರೇ ಹೂಡಿಕೆ ಅಥವಾ ತಕ್ಕೊಳ್ಳೋದು ಮಾಡಕ್ಕೆ ಬರ್ತೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಉಳ್ದಿದ್ದೆಲ್ಲ ವೀಕ್ಷಕರೇ ಗೋಲ್ಡ್ ETF ಅನ್ನ ಚಲೋ ಐತಿ. ಅದ ಕಾರಣ ಸೆಬಿ ಏನಂತಂದ್ರೆ ಹೂಡಿಕೆ ಮಾಡೋದು ಅಷ್ಟೇ ಇಂಟ್ರೆಸ್ಟ್ ಇದ್ರೆ ನಿಮಗೆ ಡಿಜಿಟಲ್ ಫಾರ್ಮ್ನಾಗ ನೀವು ಗೋಲ್ಡ್ ETFನಾಗ ಹೂಡಿಕೆ ಮಾಡಿರಿ. ಡಿಜಿಟಲ್ ಗೋಲ್ಡ್ನಾಗ ಹೂಡಿಕೆ ಮಾಡ್ರೆ ಈ ಥರ ಮೋಸ ಆಗ್ಬೋದು. ಯಾಕಂತಂದ್ರೆ ಯಾರೂ ರೆಗ್ಯುಲೇಟರ್ ಇಲ್ಲ, ಯಾರೂ ವೀಕ್ಷಕರು ಇದನ್ನು ಸಿಸ್ಟಮೆಟಿಕ್ ನಡೆಸಿಲ್ಲ, ಅದ ನೀವು ಸ್ವಂತ ರಿಸ್ಕ್ ಮ್ಯಾಗ ನೀವು ಹೂಡಿಕೆ ಮಾಡ್ದಂಗೆ ಆಗ್ತೈತೆ ಅಂತ ತಿಳಿಸಿರ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಮೇನ್ ಈ ವಿಡಿಯೋನಾಗ ಮೇನ್ ನಾ ಯಾಕೆ ಈ ವಿಡಿಯೋ ಮಾಡಿದ್ನಿ ಅಂದ್ರೆ ಹೂಡಿಕೆ ಮಾಡೋದ್ರ ಬಗ್ಗೆ ತಿಳಿಸ್ಬೋದಿತ್ತು. ನಾ ಹಲವಾರು ವಿಡಿಯೋಗಳು ಮಾಡೇನ, ಯಾವಾಗ ಗೋಲ್ಡ್ನಾಗ ಹೂಡಿಕೆ ಮಾಡ್ಬೇಕಾ, ಎದಕ್ಕೆ ಗೋಲ್ಡ್ ಬೀಳತೈತಿ, ಯಾಕೆ ಗೋಲ್ಡ್ ಏರಾತೈತಿ ಅಂತ ಎಲ್ಲ ಡೀಟೇಲ್ದಾಗ ತಿಳಿಸೀನಿ. ಬಟ್ ಮೇನ್ ಈ ವಿಡಿಯೋನಾಗ ಏನಿತ್ತಂತಂದ್ರೆ ಹೂಡಿಕೆ ಮಾಡೋಕ್ಕಿಂತ ಇದ್ದಿದ್ದು ರೊಕ್ಕ ಏನು ಹೂಡಿಕೆ ಮಾಡೋಕೆ ನಾವು ಉಪಯೋಗಿಸಿರ್ತೇವೆ ರೊಕ್ಕ, ಅವು ಸೇಫ್ ಇರ್ಬೇಕು ರೀ. ವಾರೆನ್ ಬಫೆಟ್ ಅವ್ರದ್ದು ನೀವು ಇದ್ರೆ ಕೇಳಿರಬಹುದು, rule number 1 never lose money, rule number 2 never forget rule number 1. ಅದ ಕಾರಣ ಈ ಥರ ಎಲ್ಲ ವೀಕ್ಷಕರಿಗೆ ಹೂಡಿಕೆ ಮಾಡಿ ರೊಕ್ಕ ಕಳ್ಕೊಬೇಡ್ರ ಅನ್ನೋ ಕಾರಣದಿಂದ ಈ ತಿಳಿಸಿನಿ. ಮತ್ತು ಸೆಬಿ ಮೊನ್ನೆ ಮೊನ್ನೆನ ಇದು ವೀಕ್ಷಕರ ಸರ್ಕ್ಯುಲರ್ ಜಾರಿ ಮಾಡೈತಿ. ಅದ ಕಾರಣ ಇದೆಲ್ಲ ನನ್ನ ಸಬ್ಸ್ಕ್ರೈಬರ್ ಗುರ್ತಾಗ್ಲಿ ಅಂತ ನಾ ಈ ವಿಡಿಯೋ ಮಾಡಿದ್ನಿ. ಈ ವಿಡಿಯೋಲೇ ನಿಮಗೆ ಏನೋ ಚಲೋ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ಚಾನಲ್ ಮ್ಯಾಗ ನಾ stock market ಬಗ್ಗೆ ಮತ್ತು ಈ ಥರ ಹೂಡಿಕೆ ಮಾಡೋದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಕಲಿಸ್ತಿರ್ತೇನೆ. ಅದಕ್ಕೆ ನನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market related ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.